ಯಾಕಂತಾರೆ ಗೊತ್ತಿಲ್ಲ. ಆಧ್ಯಾತ್ಮ ಅಂದರೆ ಅಧಿ ಆತ್ಮನ್, ಅಧಿ ಆತ್ಮನ್, ಧಿ ಧಿ ಅಂದರೆ ಬುದ್ಧಿ, ವಿವೇಕ, ಆತ್ಮನ್, ಆತ್ಮನನ್ನು ತಿಳಿದುಕೊಳ್ಳುವುದಕ್ಕೆ ಆಧ್ಯಾತ್ಮ ಅಂತಾರೆ. ಇಡೀ ನಮ್ಮ ಬದುಕಿನ ಗುರಿನೇ ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಬಂದಿದ್ದೇ ಅದಕ್ಕೆ ರೀ, ನಾವು ಬಂದಿದ್ದೇ ಅದಕ್ಕೆ. ನಿನ್ನ ಹೆಸರೇನೈತಲ್ಲ?
ನಿರ್ಮಲ. ನಿರ್ಮಲ.
ನಿರ್ಮಲ. ಈಗ ಎಲ್ಲಿಂದ ಬಂದಿಯಮ್ಮ?
ಎಲ್ಲಿಂದ ಅಂತ ಹೇಳಿ.
ಹೌದಾ? ಎಲ್ಲಿ ಸಹಜ ಕೇಳ್ತೀವಲ್ಲ, ಎಲ್ಲಿದ್ದೀರಿ, ಎಲ್ಲಿಂದ ಬಂದಿರಿ, ಹೀಗೆಲ್ಲ ಕೇಳ್ತೀವಲ್ಲ ನಾವು. ಬರೀ ಇಲ್ಲೇ ಲೌಕಿಕವಾಗಿ ಮಾತಾಡ್ತೀವಿ ನಾವು. ಆದರೆ ಅಲೌಕಿಕವಾಗಿ, ಪರಾಲೌಕಿಕವಾಗಿ, ಆಧ್ಯಾತ್ಮಿಕವಾಗಿ ನಾವು ಕೇಳಬೇಕಾದ್ರೆ ನಾವು ಈ ಭೂಮಿಗೆ ಎಲ್ಲಿಂದ ಬಂದೆವು ಹೇಳಿ ನೋಡೋಣ. ಎಲ್ಲಿಂದ? ಪರಮಾತ್ಮ
ಪರಮಾತ್ಮನ ಒಂದು ಅಂಶದಿಂದ.
ಅನಿಸುತ್ತೆ ನಿನಗೆ? ಅನಿಸುತ್ತ? ಪರಮಾತ್ಮನ ಅಂಶ ಅನಿಸುತ್ತ? ಎಲ್ಲಿಂದ ಬಂದದ ಅಂಶ?
ಜೀವಾತ್ಮನಿಂದ.
ಜೀವಾತ್ಮ ಅಂದ್ರೆ ಏನು?
ಜೀವಾತ್ಮನ ದೇಹದಲ್ಲಿ.
ಇಲ್ಲಪ್ಪ, ನಾವು ಏನೇ ಮಾತಾಡಿದ್ರು ಏನೇ ತಿಳ್ಕೊಂಡಿದ್ರು ಅದು ಏನು ಅಲ್ಲ, ಶೂನ್ಯ. ನಾವು ದೇವತಾ ಪುರುಷರೇ, ನಾವು ದೇವತೆಗಳೇ, we are angels. ಎಲ್ಲೋ ನಾವು ದೇವತೆಗಳು, ನಮ್ಮದು ಲೋಕ ಬೇರೆ ಅದ. ನೀವು ಪುರಾಣ ಪುಸ್ತಕದಲ್ಲಿ ಓದ್ತಿರಲ್ಲ ನೀವು, ಶಿವನ ಸಭಾ ನಡೆದಿತ್ತು, ಒಬ್ಬ ಗಂಧರ್ವ, ಒಬ್ಬ ಯಕ್ಷ, ಒಬ್ಬ ದೇವತಾ ಪುರುಷ ಏನೋ ತಪ್ಪು ಮಾಡಿದಂತ, ಅದಕ್ಕೆ ಭಗವಂತ ಶಾಪ ಕೊಟ್ಟು ಭೂಮಿ ಕಳಿಸಿದಂತ. ಅದು ಕಥೆ ಆಗಿರ್ಬೋದು, ಬಟ್ ಆತ್ಮ ಒಂದು ಒಂದು ಮೆಲ್ಚಿಂಗ್ ಅಂತ ನಾವು ಆತ್ಮ ಸುತ್ತಲೂ, ನಮ್ಮ ಸುತ್ತಲೂ ಏನು ದೇಹ ಅದಲ್ಲ, ಇದೊಂದು ಬಾಹ್ಯ ಆವರಣ. ಆತ್ಮನಿಗೆ ಏನನ್ನೂ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆತ್ಮ ಬರೀ ಆತ್ಮ ಆಗಿದ್ದಪ್ಪ ಅಂದ್ರೆ ಅದು ತಿನ್ನಲಾರದು, ಅದು ತಿನ್ನಲಾರದು, ಅದು ಕುಡಿಯಲಾರದು, ಅದು ಕೇಳಲಾರದು, ಅದು ಓದಲಾರದು, ಏನು ಏನು ಗೊತ್ತೇ ಇಲ್ಲ ಅದಕ್ಕೆ. ಹೆಂಗೆ ನಮ್ಮ ಮೊಬೈಲ್ನೊಳಗೆ ಒಂದು ಬ್ಯಾಟ್ರಿ ಅದ ಹಂಗಪ್ಪ, ಮೊಬೈಲು ಹಿಂಗದ, ಬ್ಯಾಟ್ರಿ ತೆಗೆದಿಟ್ಬಿಟ್ರೆ ಏನದ, ಬ್ಯಾಟ್ರಿಗೆ ಏನದ, ಸಿಮ್ ತೆಗೆದಿಟ್ಟರೆ ಸಿಮ್ನಾಗ ಏನು ಕೆಲಸ ಆಗ್ತದೆ? ಹಂಗೆ ನಾವಲ್ಲಿ ತಪ್ಪು ಮಾಡಿದ್ದೀವಿ, ಆ ತಪ್ಪು ನಿಮ್ಗೆ ಗೊತ್ತಿಲ್ಲ. ಆದರೆ ನೀವೊಂದು ಮಾತನ್ನು ಒಪ್ತೀರಿ, ಕರ್ಮ ಅಂತ. ಕರ್ಮವನ್ನು ಭೋಗಿಸ್ಲಿಕ್ಕೆ ಬಂದಿದ್ದೀವಿ ಇಲ್ಲೇ. ಏನೋ ಕರ್ಮ ಮಾಡಿವಿ ಅಂದರೆ ತಪ್ಪು ಮಾಡಿವಿ, ಏನೋ ತಪ್ಪು ಮಾಡಿದ್ವಿ ಅನ್ನೋದಕ್ಕೆ ಕರ್ಮ ಮಾಡೀವಿ. ಮತ್ತು ಕರ್ಮವನ್ನು ಭೋಗಿಸೋದು ಹೆಂಗಪ್ಪ? ಕರ್ಮವನ್ನು ಆತ್ಮ ಭೋಗಿಸ್ಲಿಕ್ಕೆ ಶಕ್ತಿ ಇಲ್ಲ. ಕರ್ಮಕ್ಕೆ ಪಾಪ ಲೇಪ ಇಲ್ಲ, ಕರ್ಮಕ್ಕೆ ದುಃಖದ ಲೇಪ ಇಲ್ಲ, ಶರೀರಕ್ಕೆ ಅದು. ಅದಕ್ಕೆ ಮೇಲಿಂದ ಬಂದ ಒಂದು ಆತ್ಮ ಇಲ್ಲಿ ಬಂದು ಶರೀರಧಾರಿಯಾಗಿ ವ್ಯವಹಾರ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ದುಃಖ ಬರ್ತದೆ. ಈ ದುಃಖಕ್ಕೆ ಕಾರಣ ನಮ್ಮ ಕರ್ಮಗಳು. ಹೌದಾ? ಬ್ಯಾಂಕ್ ಬ್ಯಾಲೆನ್ಸ್ನಾಗ ಹೆಂಗೆ ಎಷ್ಟಿರ್ತದೆ ಹಂಗೆ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಕರ್ಮ ಅದ. ಚಲೋ ಕರ್ಮ ಇತ್ತಪ್ಪ ಅಂದ್ರೆ ಚಲೋ ಜೀವನ, ಕೆಟ್ಟ ಕರ್ಮ ಇದ್ರೆ ಕೆಟ್ಟ. ಎಷ್ಟೋ ಜನ ಬಂದು ನಮ್ಮ ಅತ್ತೆ ಹಂಗೆ, ನಮ್ಮ ಅತ್ತೆ ಹಿಂಗೆ, ನನ್ನ ಗಂಡ ಹಂಗೆ, ನನ್ನ ಮಕ್ಕಳು ಹಿಂಗೆ ಅಂತ ಹೋಗ್ತಾರೆ. ತಪ್ಪು ಕಲ್ಪನಾ ಅದು. ಏನು ತಪ್ಪು ಕಲ್ಪನಾ? ನಿಮಗೆ ಅತ್ತೆ ಕಷ್ಟ ಕೊಡೋದಿಲ್ಲ, ಮಕ್ಕಳು ಕಷ್ಟ ಕೊಡೋದಿಲ್ಲ, ಗಂಡ ಕಷ್ಟ ಕೊಡೋದಿಲ್ಲ. ನಿಮ್ಮ ಕರ್ಮಗಳನ್ನು ಕಳೀಲಿಕ್ಕೆ ಗಂಡನ ಥ್ರೂ ನಿಮ್ಮ ಕರ್ಮ ಭೋಗಿಸ್ತೀರಿ. ಅವ ದುಃಖ ಕೊಡ್ತಾನ, ಹಿಂಸಿಸ್ತಾನಪ್ಪ ಅಂದ್ರೆ ಆ ಕರ್ಮ ಗಂಡನ ಮೂಲಕ ಬರ್ತದ. ಇಷ್ಟು ತಿಳ್ಕೊಂಡ್ಬಿಟ್ರಪ್ಪ ಅಂದ್ರೆ ಎಷ್ಟು ಚಲೋ ಇರ್ತದಲ್ಲ. ಅತ್ತಿ ಕಾಡಕ್ಕೆ ಅಕ್ಕಿ ಯಾರು? ಅಕ್ಕಿ ಯಾರು ಕಾಡಕ? ಗಂಡ ಕಾಡಕ ಅವ ಯಾರು? ಕರ್ಮ. ನಿಮ್ಮ ನಿಮ್ಮ ಕರ್ಮಗಳು ಗಂಡನ ರೂಪದಲ್ಲಿ ಕಾಡ್ತವ. ನಿಮ್ಮ ನಿಮ್ಮ ಎಷ್ಟು ಮನ್ಯಾಗ ಮಕ್ಕಳು ಎಷ್ಟು ಹಿಂಸೆ ಮಾಡ್ತಾ ಗೊತ್ತಿಲ್ಲ ತಂದೆ ತಾಯಿಯರನ್ನ. ಈಗಿನ ಮಕ್ಕಳು ಯಪ್ಪೋ ಬೇಡ ಸುದ್ದಿ, ಹೌದಾ? ಆದರೆ ಒಂದು ವಿಚಿತ್ರ ಅಂದ್ರೆ ಗಂಡ ಕೊಟ್ಟದ್ದು ಕಷ್ಟ ಅನ್ಸುತ್ತೆ ನಿಮ್ಗೆ, ಗಂಡ ಏನೇ ಮಾಡಿದ್ರೆ ಕಷ್ಟ ಅನ್ಸುತ್ತೆ, ಅತ್ತೆ ಮಾವ ಕೊಟ್ಟದ್ದು ಕಷ್ಟ ಅನ್ಸುತ್ತೆ, ಆದರೆ ಮಕ್ಕಳು ಮಾಡಿದ ಕಷ್ಟ ಅನ್ಸೋದಿಲ್ಲ ನೋಡಿ. ಮಕ್ಕಳು ಬೇಕಾದಷ್ಟು ಕಷ್ಟ ಕೊಡಲಿ ಅನ್ಸುತ್ತೆ ನಿಮಗೆ? ಅನ್ಸುತ್ತೇನು? ಸ್ವೀಕಾರ ಮಾಡ್ತೀರದನ್ನ, ಸ್ವೀಕಾರ ಮಾಡ್ತೀರಿ. ಯಾತಕ್ಕಪ್ಪ ನೋಡುವ ವಿಧಾನ ಅದು ಸ್ವೀಕಾರ ಮಾಡ್ತೀರಿ, ಇದು ಸ್ವೀಕಾರ ಮಾಡೋದಿಲ್ಲ, ಪ್ರತಿರೋಧ ಮಾಡ್ತೀರಿ ಅದನ್ನು. ಇದು ಅಜ್ಞಾನ ಅಂತ, ಇದು ಅಜ್ಞಾನ. ಹೌದಾ? ಒಂದು ಸತ್ಯವನ್ನು ತಿಳ್ಕೊರಿ, ನನಗೇನು ಕಷ್ಟ ಬರ್ತದ, ಇವ್ರು ಯಾರೂ ಬಾಧ್ಯಸ್ಥರಲ್ಲ, ನನ್ನ ಕರ್ಮವನ್ನು ಇವರ ಮೂಲಕ ಭೋಗಿಸ್ತಾ ಇದ್ದೀನಿ ಅಂತ ತಿಳ್ಕೊಂಡ್ರೆ ಅವ್ರ ಬಗ್ಗೆ ವೈರತ್ವ ಬರ್ತದ, ತಪ್ಪು ಕಲ್ಪನೆ ಬರ್ತದ, ಇವ್ರು ನನ್ನ ಕಾಡಕತ್ತರ ಬರ್ತೇ ಬರ್ತದೆ. ಇಲ್ಲ ಇಲ್ಲ, ಉಲ್ಟಾ ನೀವು ನನ್ನ ಕಷ್ಟವನ್ನು ಕೈಲಿಕ್ಕೆ ಬಂದ ದೇವತೆಗಳಿದ್ದೀರಿ ಅಂತ ನಮಸ್ಕಾರ ಮಾಡಿ ಅವ್ರಿಗೆ. ಏನಂತಾರೆ ಅವರು? ಅಯ್ಯೋ ದೇವರೇ ಅಂತಾರೆ ಅವರು. ಹೌದಾ? ಹಿಂಗೆ ಟರ್ನ್ ಆಗಬೇಕು. ಇಷ್ಟು ನಾಳೆ ಹೇಳ್ತೀನಲ್ಲ, ಇದು ಇದು ಮಾತಾಡೋಕ್ಕೆ ಭಾಳ ಸರಳ ಅದ, ಮಾತಾಡೋದು ಭಾಳ ಸರಳ ಅದ. ಆಧ್ಯಾತ್ಮ ಎಲ್ಲರೂ ಮಾತಾಡ್ತಾರೆ, ಅಧ್ಯಾತ್ಮವನ್ನು ಎಲ್ಲರೂ ಬೋಧಿಸ್ತಾರೆ, ಟನ್ನುಗಟ್ಟಲೆ ಬೋಧಿಸ್ತಾರೆ. ನಮ್ಮ ದೇಶದಾಗಂತೂ ಆಧ್ಯಾತ್ಮವನ್ನು ಬೋಧಿಸ್ತಕ್ಕಂಥ ಲಕ್ಷ ಲಕ್ಷ ಗುರುಗಳದಾರ. ಆದ್ರೆ ನಾ ಹೇಳಿದ ನಿನ್ನೆ ಕೇಳಿದರೆ ಏನು ಪ್ರಯೋಜನ ಇಲ್ಲ. ಆಧ್ಯಾತ್ಮ ಮತ್ತು ಯೋಗ ಅಂತ ಎರಡು ಹೇಳಿದ್ನಲ್ಲ, ಯೋಗ ಮತ್ತು ಆಧ್ಯಾತ್ಮವನ್ನು ಸ್ವಯಂ ಅನುಭವ ಮಾಡ್ಕೋಬೇಕು, ಅನುಭೂತಿ ಮಾಡ್ಕೋಬೇಕು. ಹೌದಾ? ಆ ಯೋಗ ಮತ್ತು ಆಧ್ಯಾತ್ಮವನ್ನು ಕೂಡಿಸಿದ ಒಂದು ನಾಣ್ಯವನ್ನು ನಾವು ತರಬೇಕು, ಚಲಾವಣೆ ತರಬೇಕಪ್ಪ ಅಂತಂದ್ರೆ ಸಾಧನಾ ಮಾರ್ಗದಲ್ಲಿರಬೇಕು. ಏನು ಸಾಧನಾ ಮಾರ್ಗ? ಆ ಸಾಧನೆಯನ್ನು ದಿನಾಲೂ ನೀವು ಮಾಡ್ತಾ ಇದ್ದೀರಿ. ಆದರೆ ನಿಮಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಸರಿಯಾಗಿ ಗೊತ್ತಿಲ್ಲ. ನಿಮ್ಮ ಗುರುಗಳು ಅಷ್ಟೇ ಹೇಳಿದ್ದಾರೆ, ಅಷ್ಟೇ ಮಾಡ್ತೀರಪ್ಪ, ನಿಮ್ಗೆ ತಪ್ಪಿಲ್ಲ.
ಹೌದಾ? ಎಷ್ಟು ಹೇಳ್ತಾರೆ ಅಷ್ಟೇ ಮಾಡ್ತೀರಲ್ಲ. ಅವ್ರ ಪರವಾಗಿ ಅವರು ಅಷ್ಟೇ ಗೊತ್ತಿರ್ತದೆ, ಅದಕ್ಕಿಂತ ಹೆಚ್ಚಿಗೆ ಗೊತ್ತಿಲ್ಲ. ಅವರು ಅಷ್ಟೇ ತಿಳ್ಕೊಂಡಾರೆ, ಅಷ್ಟೇ ಹೇಳ್ತಾರೆ. ನೀವು ಅಷ್ಟೇ ತಿಳ್ಕೊಂಡ್ರಿ, ಅಷ್ಟೇ ಮಾಡ್ತೀರಿ. ಬಟ್ ಇದು ನಿಮ್ಮ ಕರ್ಮವನ್ನು ಕಳೀಲಿಕ್ಕೆ ಸಾಧ್ಯವಿಲ್ಲ. ಭಾಳ ಡೀಪ್ ಅದ, ಭಾಳ ಡೀಪ್ ಅದ. ದಿನಾಲು ನೀವು ಒಂದು ಬೋಗಾನಿಯೊಳಗೆ ಅಡುಗೆ ಮಾಡ್ತಿರ್ತೀರಿ. ಒಂದೊಂದು ಬೋಗಾಣಿ ಸ್ವಚ್ಛ ಇರ್ತದೆ, ಬೇಕಾದಷ್ಟು ಕುದಿಸ್ರಿ, ಇದನ್ನು ಮಾಡ್ರಿ, ಸ್ಟೀಲ್ ಬಾಂಡೆ ಗ್ಯಾಸಿಗೆ ಗ್ಯಾಸ್ ಅದು ಹೊಗೆ ಬಿಡುದಿಲ್ಲಲ್ಲ, ಅದು ತನ್ನ ಚಲೋ ಇರ್ತಾವೆ. ಕೆಲವೊಂದು ಕರ್ರಾಗ್ತಾವೆ ನೋಡ್ರಿ. ಏನು ಹೊಲಸಿರೋದು ಬಾಂಡೆಯನ್ನು ಲಘು ಬೇಗ ತಿಕ್ಕು, ಆದ್ರೆ ಆಳವಾಗಿ ಕಲೆ ಇರ್ತಕ್ಕಂಥ ಭಾಂಡೆಗಳನ್ನು ತಿಕ್ಕಬೇಕಾಗುತ್ತೆ, ತಿಕ್ಕಬೇಕಾಗುತ್ತೆ, ತಿಕ್ಕಬೇಕಾಗುತ್ತೆ. 20 ಸಲ ತಿಕ್ಕಬೇಕಾಗತ್ತೆ, ಲಿಂಬೆ ರಸ ತಿಕ್ಕಬೇಕಾಗತ್ತೆ, ಲಿರ್ಲಸ್ ತಿಕ್ಕಬೇಕಾಗತ್ತೆ, ತಿಕ್ಕಬೇಕಾಗತ್ತೆ. ಹಾಗೆ ನಿಮ್ಮ ಕರ್ಮಗಳು ಒಮ್ಮೆಲೆ ಹೋಗುವುದಿಲ್ಲ. ಸಾಧನೆ ಮಾಡಬೇಕಾದ ಎದಕ್ಕಪ್ಪ ಅಂತ ರಿಗರಸ್ ಸಾಧನೆ ಮಾಡಿ ಮಾಡಿಸಿದೆ. ಏನು ಮಾಡಿಸಿದೆ? ಇದು ಸಾಧನೆಯ ಒಂದು ಅಂಗ. ಮೊದಲು ನಿಮಗೆ ಕಣ್ಣು ಮುಚ್ಕೊಂಡು ಉಸಿರಾಟ ನೋಡ್ಕೊರಿ ಅಂದೆ. ಎರಡನೇದು ಡೀಪ್ ಬ್ರೀತ್ ಮಾಡ್ಕೊರಿ ಅಂದೆ. ಮೂರನೇದು ಬೇಗ ಬೇಗ ಉಸಿರಾಟ ಮಾಡ್ಕೊರಿ ಅಂದೆ. ಇವೆಲ್ಲ ಒಳಗಿರೋ ನೆಗೆಟಿವಿಟಿಯನ್ನು, ಕರ್ಮದ ರೂಪದೊಳಗಿರ್ತಕ್ಕಂಥ ನೆಗೆಟಿವಿಟಿಯನ್ನು ಹೊರಗೆ ಹಾಕ್ತಕ್ಕಂಥ ತಂತ್ರ ಎಲ್ಲ ಉಸಿರಿನ ಮೂಲಕ. ನಿಮ್ಮ ಒಳಗಿರೋ ನೆಗೆಟಿವಿಟಿ ತಕ್ಷಣ ಹೋಗ್ತದ. ಬಟ್ ನೆಗೆಟಿವಿಟಿ ಅನ್ನೋದರೇನು? ನೆಗೆಟಿವಿಟಿ ಅನ್ನೋದರೇನು? ಈಗ ಇವ್ರ ಮನೆಗೆ ಬರ್ತೀನಿ ಅಂತ ತಿಳ್ಕೊರಿ. ಎಷ್ಟೋ ಮಂದಿ ಮನೆಗೆ ಹೋದ್ರಪ್ಪ ಅಂತಂದ್ರೆ, ಎಷ್ಟೋ ಮಂದಿ ಮನೆಗೆ ಹೋದ್ರಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಕೂಡ್ಬೇಕು ಅನ್ಸುತ್ತೆ, ಇನ್ನೂ ಸ್ವಲ್ಪ ಮಾತಾಡ್ಬೇಕು ಅನ್ಸುತ್ತೆ, ಅವ್ರು ಮಾತಾಡಿದ್ರೆ ಕೇಳಬೇಕು ಅನ್ಸುತ್ತೆ, ಆನಂದ ಅನಿಸ್ತದ, ಸಮಾಧಾನ ಅನಿಸ್ತದ, ಇನ್ನೂ ಸ್ವಲ್ಪ ಇರ್ಬೇಕವಾ ಅನ್ಸುತ್ತೆ. ಉಲ್ಟಾ ಕೆಲವೊಂದು ಮನೆ ನೀವು ಹೋದ್ರಪ್ಪ ಅಂದ್ರೆ ಎದ್ದು ಓಡೋಗ್ಬೇಕು ಅನ್ಸುತ್ತೆ. ಅವ್ರು ಪ್ರತಿ ಮಾತಾಡಿದ್ರೆ ರೇಜಿಗೆ ಅನ್ಸುತ್ತೆ, ಯಾಕಂದ್ರೆ ಮಾತಾಡ್ತಾರೆ ದರಿದ್ರ ಅಂತ ಅನ್ಸುತ್ತೆ. ಅವ್ರು ಮಾತಾಡಿದ ಒಟ್ಟು ಹಿಡಿಸೋದೇ ಇಲ್ಲ, ಚಲೋನ ಮಾತಾಡಿ ಹಿಡಿಸೋದಿಲ್ಲ. ಮನೆಗೆಲ್ಲ ಅರಮನೆಯಿಂದ ಮನೆ ಇರ್ತದೆ, ಮೈ ಅಲ್ಲಿ ಕೂಡಕ್ಕೆ ಮನಸ್ಸು ಬರೋದಿಲ್ಲ. ಯಾಕೆ ಹೇಳಿ? Because of negativity, because of negativity. ಈ ನೆಗೆಟಿವಿಟಿ ಹೆಂಗೆ ಬರ್ತದ? ಈ ನೆಗೆಟಿವಿಟಿ ಹೆಂಗೆ ಬರ್ತದ? ಇನ್ಸ್ಟಿಂಕ್ಟ್, ಬೇಸಿಕ್ ಇನ್ಸ್ಟಿಂಕ್ಟ್ಸ್. ನಿಮಗೆ ದುಃಖ ಬರ್ತದ, ದುಃಖ ಬಂದು ಇಂತಿಷ್ಟು ಫ್ರೀಕ್ವೆನ್ಸಿ ಅಂತ ಬರ್ತದೆ. ಸಿಟ್ಟು ಬರ್ತದ, ಇಂತಿಷ್ಟು ಫ್ರೀಕ್ವೆನ್ಸಿ ಅಂತದ. ದುಃಖಕ್ಕೆ, ಸಿಟ್ಟಿಗೆ, ಕ್ರೋಧಕ್ಕೆ, ಅಸೂಯೆಗೆ ಹೆಚ್ಚು ಹೆಚ್ಚು ಫ್ರೀಕ್ವೆನ್ಸಿ ಬರ್ತದೆ. ನೀವು ಮಾತಾಡಿದ್ರೆ ಕೌಕ್ ಅಂತೀರಿ, ಮಾತಾಡಿದ್ರೆ ಸಿಟ್ಟು ಹೇಳ್ತೀರಿ. ಮನ್ಯಾಗ ಬರೀ ಸಿಡ್ಕಾದ್ರಿ ನೀವು. ಗಂಡಗೊಂದು ಹೇಳ್ರಿ ಅವ್ ಕೊರಕ್ ಅಂತಾರ, ಹಿಂದಿಗೊಂದು ಹೇಳ್ರಿ ಅವ್ ಕೊರಕ್ ಅಂತಾರ, ಮಕ್ಕಳು ಹೇಳ್ರಿ ಒಯ್ ಅಂತಾವು. ನೋಡ್ರಿ ನಿಮ್ಮ ಮನ್ಯಾಗ ಬರೀ ಚೀರಾಟ, ಒದರಾಟ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು, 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 ಇವೆಲ್ಲ ನೆಗೆಟಿವಿಟಿ ಕೂಡ್ತಾವೆ.
ಅದ್ರ ಪರಿಣಾಮ ಮತ್ತೆ ರಿಪೀಟೆಡ್ ರಿಪೀಟೆಡ್ ರಿಪೀಟೆಡ್. ನನ್ನ ನೆಗೆಟಿವಿಟಿ ಹೆಚ್ಚಾಯ್ತು, ನಾನು ಪಾಸ್ ಮಾಡ್ತೀನಿ ನಿನಗೆ, ನೀವು ಮತ್ತೊಬ್ರಿಗೆ ಪಾಸ್ ಮಾಡ್ತೀನಿ. ಪಾಸಿಂಗ್ ಮತ್ತು ನನ್ನ ನೆಗೆಟಿವಿಟಿ ನಿಮ್ಮೇ ಹಾಕ್ತೀನಿ, ನೀವು ಮತ್ತೊಬ್ಬರ ಮೇಲೆ ಹಾಕ್ತೀರಿ. ನಾನು ಹಾಕೊಂತಿರ್ತೀನಿ, ನೀವು ಹಾಕೊಂತಿರ್ತೀರಿ. ಜಗತ್ತಿನ್ನೇ ಮಾಡ್ತದ ನೋಡ್ರಿ, ಜಗತ್ತಿಗೆ ಏನು ನಡ್ದೈತೆ. ಒಂದರ ದೇಶದಾಗ ಶಾಂತಿ ಐತೆ, ಅಲ್ಲಿ ಯುದ್ಧ, ಅಲ್ಲಿ ಭೂಕಂಪ, ಅದು ಆಯಿತು, ಇದು ಆಯಿತು, ಸ್ನೋ ಆಯಿತು, ಸುನಾಮಿ ಆಯಿತು, ಬರೀ ಇದಲ್ಲ ದುಃಖ ಹುಟ್ಟಿಸುವಂಥ, ಕೊರೋನಾ ಹುಟ್ಟಿಸುವಂಥ ಇದನ್ನ ನೋಡ್ತೀರಿ. ಬರೀ ಯೂಟ್ಯೂಬ್ ತೆಗಿರ್ಬೇಕಾದ್ರೆ ಅದನ್ನ ನೋಡ್ತೀರಿ ನೀವು. ಅದಕ್ಕೆ ಹಿಂಗೆ ಜಗ ನಿಮ್ಮ ಮನ್ಯಾಗಿನ ನೆಗೆಟಿವಿಟಿ ಹೊರಗಿನ ನೆಗೆಟಿವಿಟಿ ಹೆಚ್ಚು ಮಾಡ್ತದೆ. ಹೊರಗಿನ ನೆಗೆಟಿವಿಟಿ ಒಂದಕ್ಕೊಂದು ಪೂರ್ಣದು. ಯಾಕಂದ್ರೆ ನೆಗೆಟಿವಿಟಿ ಅನ್ನೋದು ಗಾಳಿ ಇದ್ದಂಗೆ, ಗಾಳಿನೇ ಮತ್ತು ಗಾಳಿಯಾಗ ಕೂಸ್ತದ. ನಿಮ್ಗೆ ಗೊತ್ತಿಲ್ಲ ರೀ, ಭಾಳ ಸೂಕ್ಷ್ಮದ ಇದು. ನಾನು ಹೇಳ್ತಕ್ಕಂಥ ಆಧ್ಯಾತ್ಮದ ಈ ವಿಧಾನ ಏನದಲ್ಲ, ಎಷ್ಟು ಭಾಳ ಸೂಕ್ಷ್ಮದ ಅಂದ್ರೆ, ಒಂದನೇದ್ದು ವಿವೇಕಿಗಳಾಗಿರ್ಬೇಕು. ಯಾವ ಮನೆಯೊಳಗೆ ಲೇಟಾಗಿ ಹೇಳ್ತಾರ, ಒಂದು ಮಾತು ಬರ್ತದೆ, who sleeps at dawn, who sleeps at dawn his fortune sleeps ಅಂತ. ಯಾರು ಬ್ರಾಹ್ಮಿ ಮುಹೂರ್ತದೊಳಗೆ ಮಕ್ಕೊಂತಾರ ಅವ್ರ ದೈವ ಮಲಗುತ್ತಂತ. ನೀವು ಒಳ್ಳೇದು ಬಯಸ್ತೀರಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಬಯಸ್ತೀರಿ, ನೀವು 10 ಮಟ್ಟ ಮಕ್ಕೊಂಡ್ರೆ ಗತಿ ಹೆಂಗೆ? ಬೆಳಗ್ಗೆ ಯಾರು ಮಲಗ್ತಾರ ಅವ್ರ ದೈವ ಮಕ್ಕೊಂಡಿರ್ತದ. ಅದು ಏನು ಮಾಡೋದು? ರಾತ್ರಿ 12, 1, 3, 2, 3ಕ್ಕೆ ಮಕ್ಕೊಂಡು ಮಂದಿ ಅದಾರ. ಅಂಥ ಮಂದಿ ನಶಿನಾಗ ಹೇಳಕ್ಕೆ ಬರ ಹೆಂಗೆ ಹೇಳ್ತಾವೆ? ನಮ್ಮ ಜೀವನ ವಿಧಾನ ಬದಲೇ ಆಗಿಬಿಟ್ಟೈತಿ, ನಮ್ಮ ತಿನ್ನೋ ವಿಧಾನ ಬದಲೇ ಆಗೈತಿ, ನಮ್ಮ ಯೋಚನೆ ಧಾಟಿ ಬದಲೇ ಆಗೈತಿ. ಒಂದು ಅಂದ್ರೆ ಬರೀ ನಾವು ಕೆಟ್ಟ ವಿಚಾರ ಬರ್ತಾವೆ ನೋಡ್ರಿ, ಬೇಕಾದ್ರೆ ಬರೀ ಕೆಟ್ಟ ವಿಚಾರ, ಕೆಟ್ಟ ವಿಚಾರ, ಕೆಟ್ಟ ವಿಚಾರ, ಒಳ್ಳೆಯ ವಿಚಾರ ಬರ್ಲಿಕ್ಕೆ ಶಕ್ಯನೇ ಇಲ್ಲ ನಿಮ್ಗೆ. ಎಕ್ಸಾಂಪಲ್ ಕೊಡಲಿ, ಎಕ್ಸಾಂಪಲ್ ಕೊಡಲಿ. ನಿಮ್ಮ ಗಂಡ ದಿನಾಲು 8 ಗಂಟೆಗೆ ದಿನ ಬರ್ತಿರ್ತಾನೆ, ಇವತ್ತು 10 ಗಂಟೆ ಆದ್ರೂ ಬರಲಿಲ್ಲ, ನೀವೇನು ತಿಳ್ಕೊತೀರಿ? ಚಲೋ ತಿಳ್ಕೊತೀರೋ ಕೆಟ್ಟ ತಿಳ್ಕೊತೀರೋ?
ಕೇಳಿಸ್ತಿಲ್ಲ, ಮೈಕ್ ಮೈಕ್.
ಕೇಳಿಸ್ತಾ ಇಲ್ಲ?
ಹಾಂ, ಈಗ ಕೇಳಿ.
ನಿಮ್ಮ ವಿಚಾರ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಗಂಡ ಲೇಟಾಗಿ ಬಂದ, ನಿಮ್ಮ ವಿಚಾರ ಹೇಗಿರ್ತಾವೆ ಹೇಳ್ಬೇಕಾರೆ? ಯಾವಾಗಿನ ಭೇಟಿಯಾಗ ಹೋಗೋಣ, ಕೆಟ್ಟ ವಿಚಾರಣ ಬರುತ್ತೆ ನಿಮಗೆ. ನಿಮ್ಮ ಮಕ್ಕಳು ಲೇಟಾಗಿ ಬರ್ತಾರ, ಯಾರು ಕಿಡ್ನ್ಯಾಪ್ ಮಾಡ್ಯಾರೋ ಹೆಂಗೆ ನೋಡಿ, ಬರ್ತಾವಿಲ್ಲ ಬೇಕಾದ್ರೆ. ಚಲೋ ವಿಚಾರ ಬರ್ತಾವನು? ಚಲೋ ವಿಚಾರ ಬರ್ಲಿಕ್ಕೆ ಶಕ್ಯವೇ ಇಲ್ಲ. ಯಾಕಂದ್ರೆ ನಮ್ಮ ಜೀವನದ ನಾವು ಇರುವಿಕೆ ಹಂಗಾಗ್ಬಿಟ್ಟದ. ಬರೀ ನೆಗೆಟಿವ್ ಥಾಟ್ಸ್, ಬರೀ ನೆಗೆಟಿವ್ ಥಾಟ್ಸ್. ಒಂದು ಸ್ವಲ್ಪ ಏನಾರ ಗಂಟು ಆಗೈತಿ ತಿಳ್ಕೊ, ಯಪ್ಪ ಎಲ್ಲಿ ಕ್ಯಾನ್ಸರ್ ಆಗೈತಿ ಸುತ್ತಿ ಸುರ್ರ. ಒಳ್ಳೆ ವಿಚಾರ ಬರ್ಲಿಕ್ಕೆ ಶಕ್ಯನೇ ಇಲ್ಲ ನಿಮ್ಗೆ. ಯಾಕೋ ಸುಸ್ತಾಗೈತಿ, ಅಯ್ಯೋ ಸಿವಿಯರ್ ನನಗೆ ಶುಗರ್ ಜಾಸ್ತಿ ಆಗಿರ್ಬೇಕು, ಯಾಕೋ ಸ್ವಲ್ಪ ಇದು ಏನೋ ಶಟಿಂಗ್ ಬಂತು, ಈ ನಾನು ಹಾರ್ಟ್ ಅಟ್ಯಾಕ್ ಆಗಕ್ಕೆ ಸಿದ್ದೆ. ಚಲೋ ವಿಚಾರ ಬರ್ಲಿಕ್ಕೆ ಶಕ್ತಿನೇ ಇಲ್ಲ. ಗಾಳಿ ಇಲ್ಲ, ನಾನು ಹೊರಗೆ ದುಡಿದು ಬಂದೀನಿ, ಗ್ಯಾಸ್ ಆಗೈತಿ, ಅಥವಾ ಇದು ರೆಸ್ಟ್ ಇಲ್ಲ, ಭಾಳ ದುಡಿದೀನಿ, ಅದಕ್ಕೆ ಬಂದಿರ್ಬೇಕಂತ ತಿಳ್ಕೊಳ್ಳೋದಿಲ್ಲ. ಕೆಟ್ಟ ವಿಚಾರ, ಕೆಟ್ಟ ವಿಚಾರ, ಕೆಟ್ಟ ವಿಚಾರ, ಒಳ್ಳೆ ವಿಚಾರ ಬರ್ಲಿಕ್ಕೆ ಶಕ್ಯವೇ ಇಲ್ಲ. ಅದಕ್ಕೆ ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಮನೆ ಎಲ್ಲವೂ ನೆಗೆಟಿವಿಟಿ ತುಂಬೈತಿ. ಇದನ್ನು ಹೊರಗೆ ಹಾಕೋದು ಹೆಂಗಪ್ಪ ಅಂತಂದ್ರೆ ಬೇಗ ಬೇಗ ಉಸಿರಾಟ. ಅಂದ್ರೆ ಎಷ್ಟು ಸ್ವಲ್ಪ ಹೊತ್ತು ಮಾತ್ರ. ನೀವು ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ಸದ್ಯ ಒಂದು ಕ್ರಿಯಾ ಮಾಡಿಸ್ತೇನೆ, ಈಗ ಒಂದು ಕ್ರಿಯಾ ಮಾಡಿಸ್ತೇನೆ, ಒಂದು ಕೆಲಸ ಮಾಡಿ ನಿಮಗೆ ಅನುಭವ ತಂದು ಕೊಡ್ತೀನಿ ನಾನು ಇದನ್ನು.